ಹಾಯ್ ಹೆಲೋ ನಮಸ್ಕಾರ, welcome to V K Vlog. ಇವತ್ತಿನ ವಿಡಿಯೋದಲ್ಲಿ ಏನು ವಿಶೇಷತೆ, ಹುಬ್ಬಳ್ಳಿ ಸ್ಪೆಷಲ್ ಮಿರ್ಚಿ ಬಜ್ಜಿ ಯಾವ ರೀತಿ ಮಾಡಬೇಕು ಅಂತ ತೋರಿಸ್ತೀನಿ ಬನ್ನಿ. ಮೊದಲನೇದಾಗಿ ಒಂದು ಬಾಣಲಿಗೆಯನ್ನು ತೆಗೆದುಕೊಂಡು ಅದರಲ್ಲಿ ಒಂದರ ಐದಾರು ಸ್ಪೂನಷ್ಟು, ಅಂದರೆ ಎರಡು ಬ ಟೋಟಲಾಗಿ ಎರಡು ಬಟ್ಟಲಿನಷ್ಟು ಕಡಲೆ ಹಿಟ್ಟನ್ನು ತೆಗೆದುಕೊಂಡು ಸ್ವಲ್ಪ ಜೀರಿಗೆಯನ್ನು ಮಿಕ್ಸ್ ಮಾಡಿ, ಸ್ವಲ್ಪ ತಿನ್ನುವ ಸೋಡಾ ಅಂದರೆ ಅಡುಗೆ ಸೋಡನ್ನು ಮಿಕ್ಸ್ ಮಾಡಿ, ಒಂದು ಅರ್ಧ ಸ್ಪೂನಷ್ಟು ಅಜಿವೈನ. ಅಜಿವೈನ ಯಾವಾಗಲೂ ಕೈಯಿಂದ ಒಂದು ರೀತಿ ಉಜ್ಜಿ, ಅದು ಉಜ್ಜಿದ್ರಿಂದ ಸ್ಮೆಲ್ ಭಾಳ ಚೆನ್ನಾಗಿ ಬರುತ್ತೆ ಅಂತ ಅದು ಸ್ವಲ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಅದು ಎಲ್ಲ ಕಡೆ ಕೂಡ ಹರಡುವಾಗ ಆ ರೀತಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಪ್ರಮಾಣದಲ್ಲಿ ಅರಿಶಿಣವನ್ನು ಹಾಕಿಕೊಂಡು ನಿಮಗೆ ರುಚಿಗೆ ತಕ್ಕಷ್ಟು ಖಾರ ಹಾಕಿಕೊಂಡು, ಮತ್ತು ನಾವು ಏನು ಮಾಡಬೇಕಂದ್ರೆ ಬರಬೇಕಂದ್ರೆ ನಾವು ಅಕ್ಕಿ ಹಿಟ್ಟನ್ನು ಹಾಕಲೇಬೇಕಾಗುತ್ತೆ.
ಮಿರ್ಚಿ ಬಜೆ ಕ್ರಿಸ್ಪ್ನೆಸ್.
ಅಕ್ಕಿ ಹಿಟ್ಟು ಹಾಕಿದಾಗ ಮಾತ್ರ ಆ ಒಂದು ಮಿರ್ಚಿ ಬಜ್ಜಿಗೆ ಒಂದು ರುಚಿಯನ್ನು ಹುಟ್ಕೊಳ್ಳುತ್ತೆ ಮತ್ತು ಒಂದು ಕುರುಮ್ ಕುರುಮ್ ಅಂತ ಒಂದು ಸೌಂಡ್ ಕೂಡ ಬರುವಂಥ ಆಗುತ್ತದೆ. ಮತ್ತು ನಾವು ಮುಖ್ಯವಾದ ಒಂದು ಇಂಗ್ರೀಡಿಯೆಂಟ್ಸ್ನ ಮರ್ತೇ ಬಿಟ್ಟಿದ್ದೀವಿ, ಏನಂದರೆ ಜೋಳದ ಹಿಟ್ಟು. ಇದಂದರೆ ಒಂದು ಸ್ಪೂನಷ್ಟು ಜೋಳದ ಹಿಟ್ಟು ಹಾಕಲೇಬೇಕಾಗುತ್ತೆ. ಹಾಕೋದ್ರಿಂದ ಒಂದು ರುಚಿ ಬರುತ್ತೆ. ಸ್ವಲ್ಪ ನೀರನ್ನು ಹಾಕುತ್ತಾ ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ಯಾವ ಪ್ರಮಾಣದಲ್ಲಿ ಅಂದರೆ ನೋಡಿ ನೋಡ್ತೀರ ಮುಂದೆ. ಮುಖ್ಯವಾದ ವಿಷಯ ಮರ್ತೆಕೊಂಡು ಏನಂದರೆ ಉಪ್ಪು. ಅದು ಉಪ್ಪು ಹಾಕಿಲ್ಲ ನೋಡಿರಿ, ನಾನು ಉಪ್ಪು ಹಾಕೋದನ್ನು ಮರೆತು ಬಿಟ್ಟಿದ್ದೆ. ಇವಾಗ ಉಪ್ಪನ್ನು ಒಂದು ಸ್ಪೂನ್ ಹಾಕಿಕೊಂಡು ಅದ್ರ ಮೇಲೆ ಸ್ವಲ್ಪ ನೀರಿನ ಪ್ರಮಾಣ ಹಾಕಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಯಾವ ರೀತಿ ಮಿಕ್ಸ್ ಮಾಡಬೇಕಂದ್ರೆ ಕೈ ಕೈ ಮಾತ್ರ ಉಪಯೋಗಿಸ್ಬೇಕು. ಯಾವುದೇ ಮಷೀನು ಇನ್ನಿತರ ವಿಷಯ ಇನ್ನಿತರ ವಸ್ತುಗಳನ್ನು ಹಾಕಿಕೊಂಡು ನಾವು ಮಿಕ್ಸ್ ಮಾಡಬಾರ್ದು. ನಮ್ಮ ಕೈಯನ್ನೇ ಒಂದು ಮಷಿನ್ ಅಂತ ತಿಳಿದುಕೊಂಡು ಚೆನ್ನಾಗಿ ಮಿಕ್ಸ್ ಮಾಡುತ್ತಾ ಯಾವುದೇ ಒಂದು ರೀತಿ ಹೋಳಿ ಅಥವಾ ಗಡ್ಡಿ ಗಡ್ಡಿ ಅಂತ ಆಗಿರ್ಬೋದು, ಈ ರೀತಿ ಕನ್ಸಿಸ್ಟೆನ್ಸಿ ಇರಬೇಕು ಒಂದು ಹಿಟ್ಟು. ಯಾವ ರೀತಿ ಅಂದರೆ ಈ ರೀತಿ ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಐದರಿಂದ ಹತ್ತು ನಿಮಿಷ ನಾವು ಚೆನ್ನ ಅದ್ರೊಳಗೆ ನೆನೆಲಿಕ್ಕೆ ಬಿಡಬೇಕು. ತದನಂತರ ಬೇಕಾದರೆ ಬಿಳಿ ಎಳ್ಳು ಹಾಕ್ಬೋದು ಅಥವಾ ಸ್ಕಿಪ್ ಮಾಡ್ಬೋದು. ಒಂದು ಬಾಣಲಿಗೆಯಲ್ಲಿ ನಿಮಗೆ ಬೇಕಾದಷ್ಟು ಎಣ್ಣೆಯನ್ನು ಹಾಕಿ, ಬೇಕಾದಷ್ಟು ಅದಕ್ಕೆ ಎಷ್ಟು ಪ್ರಮಾಣ ಬೇಕೋ ಅಷ್ಟು ಎಣ್ಣೆ ಹಾಕಿ, ಸ್ವಲ್ಪ ನಿಮಗೆ ಮಿರ್ಚಿ ಬಜೆ ಅಂದರೆ ನೀವು ಮೆಣಸಿನಕಾಯಿ ಬೇಕೇ ಬೇಕು, ಅದನ್ನು ಸ್ವಚ್ಛ ಮಾಡಿಕೊಳ್ಳುತ್ತಾ ಸ್ವಲ್ಪ ಬಿಸಿಯಾದಂಥ ಎಣ್ಣೆಯನ್ನು ನಾವು ನೆನ್ ನಾವು ಕಲಸಿರುವಂಥ ಹಿಟ್ಟಿನಲ್ಲಿ ಚ ಹಾಕಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ಆ ಎಣ್ಣೆ ಕೂಡ ಚೆನ್ನಾಗಿ ಗರಂ ಆಗಿದೆ. ಗರಂ ಆಗಿದ ನಂತರ ಮೆಣಸಿನಕಾಯಿನ ಹಿಟ್ಟಿನಲ್ಲಿ ನೆಂದು ಚೆನ್ನಾಗಿ ಈ ಒಂದು ಈ ರೀತಿ ಎಣ್ಣೆಯಲ್ಲಿ ಬಿಡಬೇಕು. ಈ ರೀತಿ ಎಣ್ಣೆಯಲ್ಲಿ ಬಿಡಬೇಕು ನೋಡಿ, ಚೆನ್ನಾಗಿ ಎಣ್ಣೆ ಕಾಯ್ದು ಅನ್ನಿಸುತ್ತೆ. ಈ ರೀತಿ ಒಂದೊಂದು ಒಂದೊಂದು ಹಿಟ್ಟಿನಲ್ಲಿ ನೆನೆಸ್ಕೊಳ್ತಾ ಮಿರ್ಚಿ ಬಜ್ಜಿಯನ್ನು ಎಣ್ಣೆಯಲ್ಲಿ ಬಿಡಬೇಕು. ಈ ರೀತಿ ಚೆನ್ನಾಗಿ ಬೇಯಬೇಕು. ಎರಡೂ ಸೈಡಿನಲ್ಲಿ ಚೆನ್ನಾಗಿ ಗೋಲ್ಡನ್ ಕಲರ್ ಬರೋವರೆಗೂ ನಾವು ಕೆರಲೇಬೇಕಾಗುತ್ತೆ. ಈ ರೀತಿ ಕಲರ್ ಬಂದಾಗ ಒಂದು ಮಿರ್ಚಿ ಬಜ್ಜಿ ರೆಡಿಯಾಗುತ್ತೆ ನೋಡಿ.
ಓಕೆ, ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಇದ್ದರೆ ಲೈಕ್ ಮತ್ತು ಶೇರ್ ಮಾಡಿ ಮತ್ತು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.